ಕರ್ನಾಟಕದಲ್ಲಿ ಅಕ್ಕಿ ಪ್ರಮುಖವಾಗಿರುವಂತಹ ಆಹಾರ. ನಾವು ಯಾವುದೇ ಆಹಾರವನ್ನು ತಯಾರಿಸೋದಿದ್ರೂ ಅಕ್ಕಿಯನ್ನ ಹೆಚ್ಚಾಗಿ ಬಳಸ್ತೀವಿ. ಅಕ್ಕಿಯಿಂದ ತಯಾರಿಸುವಂತಹ ಇಡ್ಲಿಯನ್ನ ತಿಂತೀವಿ, ದೋಸೆಯನ್ನ ತಿಂತೀವಿ, ರೊಟ್ಟಿ, ಅನ್ನ, ಹೀಗೆ ಪ್ರತಿಯೊಂದರಲ್ಲೂ ಅಕ್ಕಿ ಬಳಕೆ ಸಾಧಾರಣವಾಗಿ ಆಗೇ ಆಗತ್ತೆ. ಆದ್ರೆ ಅಕ್ಕಿಯ ಬದಲಿಗೆ ಯಾವ್ದಾದ್ರೂ LowCarb ಪದಾರ್ಥಗಳನ್ನು ಸೇವಿಸಬೇಕು ಅಂದ್ರೆ ಯಾವುದನ್ನ ಸೇವಿಸಬೇಕು ಅಂತ ಯೋಚನೆ ಮಾಡೋದು ಸಹಜ. ಇವತ್ತು ನಾನು ಆ ರೀತಿಯ 7 ಪದಾರ್ಥಗಳನ್ನ ತಿಳಿಸ್ತಾ ಇದ್ದೀನಿ. ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಹಾಗೆ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ Quinoa. ಇದರಲ್ಲಿ ಪ್ರೋಟೀನ್ ಹಾಗೆ ಫೈಬರ್ ಅಂಶ ಹೆಚ್ಚಾಗಿರುತ್ತೆ. ಕ್ವಿನೋವಾದಲ್ಲಿ ಅಗತ್ಯವಾಗಿರುವಂತಹ ಅಮೈನೋ ಆಸಿಡ್ಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಇದು ಸಂಪೂರ್ಣ ಧಾನ್ಯವಾಗಿದೆ. ಜೊತೆಗೆ ಇದರ ಹಗುರವಾಗಿರುವಂತಹ ತುಪ್ಪಳಿನಂತಹ ವಿನ್ಯಾಸ ಅಕ್ಕಿಯ ಬದಲಾಗಿ ಇದನ್ನು ಬಳಸುವಂತೆ ಮಾಡುತ್ತೆ. ಅಕ್ಕಿಯ ಬದಲಿಗೆ ನೀವು ಬಾರ್ಲಿಯನ್ನ ಕೂಡ ಬಳಸಬಹುದು. Barley ಸಾಧಾರಣವಾಗಿ ಅಡಕೆಯಂತಹ ಸುವಾಸನೆಯೊಂದಿಗೆ ಬರುತ್ತೆ. ಇದರಲ್ಲಿ ಫೈಬರ್ ಅಂಶ ಹೆಚ್ಚಾಗಿರುತ್ತೆ. ಇದು ಹೃದಯದ ಆರೋಗ್ಯಕರ ಪದಾರ್ಥಗಳಲ್ಲಿ ಒಂದಾಗಿದ್ದು ಅಕ್ಕಿಗೆ ಪರ್ಯಾಯವಾಗಿದೆ. ವಿಶೇಷವಾಗಿ ಸೂಪ್ ತಯಾರಿಕೆಯಲ್ಲಾಗಿರಬಹುದು ಅಥವಾ ಸಲಾಡ್ ತಯಾರಿಕೆಯಲ್ಲಿ ಕೂಡ ಇದನ್ನ ಬಳಸಬಹುದು. ಹಾಗೆ ನಿಮ್ಗೆ ಗೊತ್ತಿರುವಂತೆ Barley ನೀರನ್ನ ಕೂಡ ನೀವು ತಯಾರಿಸಿ ಕುಡಿಬಹುದು. ಇನ್ನು ಕರ್ನಾಟಕ ಅಂದ್ರೆ ರಾಗಿ, ರಾಗಿ ಮುದ್ದೆ ತುಂಬಾ ಫೇಮಸ್. ಅಕ್ಕಿ ಬದಲಿಗೆ ನೀವು ರಾಗಿಯನ್ನ ಸೇವಿಸೋದು ಉತ್ತಮ. ರಾಗಿಯಲ್ಲಿರುವಂತಹ ಕ್ಯಾಲ್ಸಿಯಂ ಹಾಗೆ ಕಬ್ಬಿಣದ ಅಂಶಗಳು ಇದನ್ನ ಗ್ಲೂಟನ್ ಫ್ರೀ ಆಗಿ ಮಾಡುತ್ತೆ. ಜೊತೆಗೆ ಇವು ಮೂಳೆಯ ಆರೋಗ್ಯವನ್ನ ಸುಧಾರಣೆ ಮಾಡುತ್ತೆ. ಇನ್ನು ನೀವು ರಾಗಿಯನ್ನ ಮುದ್ದೆಯಾಗಿ ಸೇವಿಸಬಹುದು, ರಾಗಿ ರೊಟ್ಟಿಯನ್ನ ತಯಾರಿಸಬಹುದು, ರಾಗಿ ಅಂಬಲಿಯನ್ನ ತಯಾರಿಸಬಹುದು, ಹಾಗೆ ಇತ್ತೀಚೆಗೆ ಫೇಮಸ್ ಆಗ್ತಿರುವಂತಹ ರಾಗಿ ಇಡ್ಲಿಯನ್ನ ಕೂಡ ತಯಾರಿಸಿ ಸವಿಬಹುದು. ಅನ್ನದ ಬದಲು ಡಯಟ್ ನಲ್ಲಿ ಏನ್ ತಿನ್ಬೇಕು ಅಂತ ಯೋಚನೆ ಮಾಡಿದಾಗ ಮೊದಲು ತಲೆಗೆ ಬರೋದೇ ಓಟ್ಸ್. ಹೌದು, ಇದು ಫೈಬರ್ ಸಮೃದ್ಧವಾಗಿರುವಂತಹ ಧಾನ್ಯ. ಕೊಲೆಸ್ಟ್ರಾಲ್ ಮಟ್ಟವನ್ನ ನಿರ್ವಹಣೆ ಮಾಡೋದಕ್ಕಾಗಿ ಹಾಗೆ ಜೀರ್ಣಕ್ರಿಯೆಯನ್ನ ಬೆಂಬಲಿಸೋದಕ್ಕಾಗಿ ಓಟ್ಸ್ ಸಹಾಯ ಮಾಡುತ್ತೆ. ಅಕ್ಕಿಯ ಬದಲಿಗೆ ನೀವು ಮಿಲೆಟ್ಸ್ ಅಂದ್ರೆ ಸಿರಿಧಾನ್ಯಗಳನ್ನ ಬಳಸಬಹುದು. ಯಾಕಂದ್ರೆ ಸಿರಿಧಾನ್ಯಗಳಲ್ಲಿ ಅಂದ್ರೆ ಮಿಲೆಟ್ಸ್ ನಲ್ಲಿ ಮೆಗ್ನೀಷಿಯಂ, ಉತ್ಕರ್ಷಣ ನಿರೋಧಕ ಗುಣಗಳು ಹಾಗೆ ಅನೇಕ ಪೋಷಕಾಂಶಗಳು ಇರುತ್ತೆ. ಇದರಲ್ಲಿರುವಂತಹ ದಟ್ಟ ಪೋಷಕಾಂಶಗಳ ಸೇವನೆಯಿಂದಾಗಿ ನಿಮಗೆ ನಿಮ್ಮ ದೇಹಕ್ಕೆ ಬೇಕಾಗಿರುವಂತಹ ಪ್ರೋಟೀನ್ ಅಂಶವನ್ನ ಕೂಡ ಸುಲಭವಾಗಿ ಪಡಿಬಹುದು, ಹಾಗೆ ಕಾರ್ಬೋಹೈಡ್ರೇಟ್ ಅಂಶವನ್ನ ಕಡಿಮೆ ಮಾಡ್ಕೊಳ್ಬಹುದು. ಶಿರಾಟಕಿ ರೈಸ್ ಅಥವಾ ಶಿರಾಟಕಿ ಅಕ್ಕಿ ಅನ್ನೋದನ್ನ ನೀವು ಕೇಳಿರಬಹುದು. ಕೊಂಬಾಕ್ ಯಾಮ್ನಿಂದ ಮಾಡಿದಂತಹ ಶಿರಾಟಕಿ ಅಕ್ಕಿ ಕ್ಯಾಲೋರಿಯಲ್ಲಿ ಕಡಿಮೆ ಇದ್ದು ಕಾರ್ಬೋಹೈಡ್ರೇಟ್ ಅಂಶಗಳು ಕೂಡ ಕಡಿಮೆ ಆಗಿರುತ್ತೆ. ಜೊತೆಗೆ ಇದೊಂದು LowCarb ಆಹಾರ. ನೀವು ಈಗಾಗಲೇ Keto ಆಹಾರ ಪದ್ಧತಿಯನ್ನ ಫಾಲೋ ಮಾಡ್ತಾ ಇದ್ರೆ ಇದ್ರ ಬಗ್ಗೆ ನಿಮ್ಗೆ ಗೊತ್ತೇ ಇರುತ್ತೆ. ಯಾಕಂದ್ರೆ ಇದನ್ನ Keto ಡಯಟ್ ನಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಏಳನೇದು ಕಾಲಿಫ್ಲವರ್ ರೈಸ್ ಅಥವಾ ಹೂಕೋಸಿನಿಂದ ತಯಾರಿಸಿದಂತಹ ಅಕ್ಕಿ. ಕಡಿಮೆ ಕ್ಯಾಲೋರಿಯನ್ನ ಸೇವಿಸಬೇಕು ಅಂತಾಗಿದ್ರೆ ಇದೊಂದು ಪರ್ಫೆಕ್ಟ್ ಆಯ್ಕೆ. ಯಾಕಂದ್ರೆ ಇದರಲ್ಲಿ ಕಡಿಮೆ ಕ್ಯಾಲೋರಿ ಇರುತ್ತೆ. ಹೂಕೋಸನ್ನ ಸಣ್ಣದಾಗಿ ಅಕ್ಕಿಯ ರೀತಿ ತುಂಡುಗಳನ್ನಾಗಿ ಪಲ್ಪಿಂಗ್ ಮಾಡೋ ಮೂಲಕ ಇದನ್ನ ತಯಾರಿಸಲಾಗುತ್ತೆ. ಇದು ನೋಡೋದಕ್ಕೆ ಅಕ್ಕಿಯಂತಹ ವಿನ್ಯಾಸ ಹೊಂದಿದ್ದು ಕಾರ್ಬೋಹೈಡ್ರೇಟ್ ನಲ್ಲಿ ಕಡಿಮೆಯಾಗಿದೆ. ನೋಡಿದ್ರಲ್ಲ, ಈ 7 LowCarb ಆಹಾರ ಪದಾರ್ಥಗಳನ್ನ ನೀವು ಅಕ್ಕಿಯ ಬದಲಾಗಿ ಬಳಸ್ಕೊಳ್ಬಹುದು, ಹಾಗೆ ನಿಮ್ಮ ತೂಕವನ್ನ ಕಾಪಾಡ್ಕೊಳ್ಬಹುದು. ಹೆಚ್ಚಿನ ಮಾಹಿತಿಗಾಗಿ Happiest Health Kannada website ಅನ್ನ ನೋಡಿ, ಹಾಗೆ ಲೇಖನಗಳನ್ನ ಓದಿ.